ವರ್ಷಕ್ಕೆ ಇನ್ನೂರು ಸಿನಿಮಾಗಳು ಹೆಚ್ಚು ಕಮ್ಮಿ ರಿಲೀಸ್ ಆಗ್ತಾ ಇದೆ. ನಾನು ಮೊದಲನೇದಾಗಿ ನಿರ್ದೇಶಕರ ಸಂಘಕ್ಕೆ ಒಂದು ಮನವಿಯನ್ನು ಮಾಡ್ತೀನಿ. ಆ ಇನ್ನೂರು ಸಿನಿಮಾಗಳ ನಿರ್ದೇಶಕರು ಇದಕ್ಕೆ ನಿರ್ದೇಶಕ ಸಂಘದಲ್ಲಿ ಸದಸ್ಯತ್ವವನ್ನು ಪಡ್ಕೋಬೇಕು ಅಂಥೇಳಿ ನೀವು ಆಗ್ರಹ ಮಾಡಿ ಅವ್ರನ್ನ ತಗೋಬೇಕು. ಇಲ್ಲ ಅಂತಂದರೆ ಚೇಂಬರ್ ಮುಖಾಂತರ ಹೇಳಿಸಿ ಅವ್ರನ್ನ ಸಿನಿಮಾಗಳನ್ನ ಬ್ಯಾನ್ ಮಾಡಿಸಿ. ಎಷ್ಟೋ ಸಿನಿಮಾಗಳು ಮಾರ್ನಿಂಗ್ ಶೋ ಆಗುತ್ತೆ, ಮ್ಯಾಟ್ನಿಗೆ ಜನ ಇರೋದಿಲ್ಲ, ಬೇರೆ ಸಿನಿಮಾ ಹಾಕಿರ್ತಾರೆ ಅಥವಾ ಶೋನೇ ಕ್ಯಾನ್ಸಲ್ ಆಗಿರುತ್ತೆ. ಅವ್ರಿಗಾದ್ರೂ ಸ್ವಲ್ಪ ಪರಿಜ್ಞಾನ ಬೇಕು. ಪುಟ್ಟಣ್ಣ ಕಣಗಾಲ್ ಅವರು ಎಂಬತ್ನಾಲ್ಕನೇ ಇಸವಿಯಲ್ಲಿ ನನ್ನ ನಿರ್ದೇಶಕರ ಸಂಘ ಅಂತ ಮಾಡಿದಾಗ ಬಹಳ ಮುತುವರ್ಜಿಯಿಂದ ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರು. ಅದಾದ ಮೇಲೆ ಸುಮಾರು ಜನಗಳು, ರಾಜೇಂದ್ರ ಸಿಂಗ್ ಬಾಬಾ ಆಗ್ಬೋದು, ಇನ್ನೊಬ್ಬರಾಗ್ಬೋದು, ಮತ್ತೊಬ್ಬರಾಗ್ಬೋದು, ಅಧ್ಯಕ್ಷರಾಗಿದ್ದರು. ಇತ್ತೀಚೆಗೆ ಏನೋ ಸ್ವಲ್ಪ ಗೊಂದಲಗಳಾಗಿ ಈಗ ಎನ್ ಆರ್ ಕೆ ವಿಶ್ವನಾಥ್ ಅದನ್ನು ಸಾರಥ್ಯವನ್ನು ವಹಿಸ್ಕೊಂಡಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆ ಸಂಘಕ್ಕೆ ಎಲ್ಲ ಸದಸ್ಯರನ್ನು ನೇಮಿಸ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮ ಪ್ರದರ್ಶಕರಾದ ಚಂದ್ರಶೇಖರ್ ಅವರು ಬಹಳ ಒಳ್ಳೆ ಮಾತನ್ನು ಹೇಳಿದರು. ಥಿಯೇಟ್ರಿಗೆ ಬಂದು ನೋಡ್ತಾ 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 ನಿರ್ದೇಶಕರು ನಿರ್ಮಾಪಕರು ಆ ಸೀನ್ ಬೇಡ, ಈ ಸೀನ್ ಬೇಡ ಅಂತ ಹೇಳ್ಬಿಟ್ಟು ಚಿತ್ರಕಥೆ ಮಾಡುವಾಗ ನಿಮಗೆ ಪರಿಜ್ಞಾನ ಇರಲ್ವಾ, ಈ ಸೀನ್ ಬೇಕು ಈ ಸೀನ್ ಬೇಡ ಅಂತಂತ ಹೇಳ್ಬಿಟ್ಟು ಆವಾಗಲೇ ಕಟ್ ಮಾಡಿ ಅದನ್ನು ಶೂಟ್ ಮಾಡೋದಕ್ಕೆ ಎಷ್ಟು ದಿವಸ ಆಗುತ್ತೆ, ಆ ಕಲಾವಿದರಿಗೆಲ್ಲ ಸಂಬಳ ಸಂಭ ಸಂಭಾವನೆ ಕೊಡಬೇಕು, ಟೆಕ್ನಿಷಿಯನ್ ಸಂಭಾವನೆ ಕೊಡಬೇಕು, ಅದೆಲ್ಲ ಅದು ಪ್ರೊಸೆಸಿಂಗ್ ಆಗಬೇಕು, ಎಷ್ಟು ಕೆಲಸ ಆಗುತ್ತೆ. ಅಷ್ಟು ಕೆಲಸ ಆಗೋದಕ್ಕೆ ಮುಂಚೆನೇ ಚಿತ್ರಕಥೆ ಮಾಡುವಾಗಲೇ ಈ ಸೀನ್ ಬೇಡ ಅಂತೇಳಿ ಅಲ್ಲೇ ಕಟ್ ಮಾಡಿದ್ರೆ ನೀವು ಅಷ್ಟೂ ಹಣ ಉಳಿಸಬಹುದಾ? ದಯವಿಟ್ಟು ಅದನ್ನು ಎಲ್ಲರೂ ಅರ್ಥಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ. ಹಿಂದೆ ಇತ್ತು ಮೂರು ಗಂಟೆ ಇತ್ತು, ಮೂರುವರೆ ಗಂಟೆ ಇತ್ತು, ಮೂರು ಮುಕ್ಕಾಲು ಗಂಟೆನೂ ಸಿನಿಮಾ ನಾವು ನೋಡಿದ್ದೀವಿ. ಈಗ ಅಷ್ಟೊಂದು ವ್ಯವಧಾನ ಇಲ್ಲ ಪ್ರೇಕ್ಷಕನಿಗೆ. ಎರಡು ಗಂಟೆ ಸಿನಿಮಾ ಎರಡು ಕಾಲು ಗಂಟೆ ಅಂತಂದರೆ ಬಹಳ ರೋಸ್ ಬಿದ್ದು ನೋಡ್ಬಿಡ್ತಾನೆ. ಅಕಸ್ಮಾತ್ ಏನಾದರೂ ಚೆನ್ನಾಗಿದ್ದರೆ ಓ ನೋಡಬಹುದು ಅಂತ ಹೇಳ್ಬಿಟ್ಟು ನೋಡ್ತಾನೆ. ಎಲ್ಲರೂ ಎಲ್ಲ ಹೀರೋಗಳು ಆಗ್ತಾ ಇದ್ದಾರೆ, ಎಲ್ಲರೂ ನಟರುಗಳಾಗ್ತಾ ಇದ್ದಾರೆ, ನಟಿಯರಾಗ್ತಾ ಇದ್ದಾರೆ, ನಿರ್ದೇಶಕರಾಗ್ತಾ ಇದ್ದಾರೆ, ನಿರ್ಮಾಪಕರಾಗ್ತಾ ಇದ್ದಾರೆ. ಹೇಳಿದ್ರಲ್ಲ ಚಂದ್ರಶೇಖರ್ ಅವರು, ಹತ್ತು ಕೋಟಿ ರೂಪಾಯಿ ನಿರ್ಮಾಣ ಮಾಡುವಂಥ ಪ್ರೊಡ್ಯೂಸರ್ ಬಂದರೆ ಅವ್ರಿಗೆ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಅವರು ಪರಿಜ್ಞಾನ ಬೆಳೆಸ್ಕೋಬೇಕು. ಈ ಕಥೆ ಈ ನಿರ್ದೇಶಕ ಮಾಡ್ತಾ ಇದ್ದಾನೆ, ಇದನ್ನು ನಾನು ನಿರ್ಮಾಣ ಮಾಡಿದ್ರೆ ಹೇಗೆ, ಅದು ವಾಪಸ್ ಬರುತ್ತಾ ಅಂತ ಮೊದಲೇ ಯೋಚನೆ ಮಾಡಬೇಕು. ಆ ಯೋಚನೆ ಮಾಡೋದಕ್ಕಿಂತ ಮುಂಚೆ ಮುಂಚೆನೇ ಮಾಡಿದರೆ ಅವನ ಹಣನೂ ಉಳಿಸ್ಕೊಳ್ತು, ಹೆಸರು ಉಳಿಸ್ಕೋಬೋದಾಗಿತ್ತು. ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ. ಬರಲಿ, ಒಳ್ಳೆ ಒಳ್ಳೆ ಬೇಕಾದಷ್ಟು ಒಳ್ಳೆ ಒಳ್ಳೆ ನಿರ್ದೇಶಕರೆಲ್ಲ ಹುಡುಗರಿದ್ದಾರೆ, ಒಳ್ಳೆ ಒಳ್ಳೆ ಚಿತ್ರಗಳು ಮಾಡ್ತಾ ಇದ್ದಾರೆ, ಅದನ್ನು ಜನ ನೋಡ್ತಾ ಇಲ್ಲ.
ಸುಮಾರು ಕರ್ನಾಟಕದಲ್ಲಿ ಸುಮಾರು ಸಾವಿರಾರು ಸಾವಿರದ ಆರುನೂರು ಥಿಯೇಟ್ರ್ಗಳೇನೋ ಇತ್ತು. ಈಗ ಸುಮಾರು ಒಂದು ಆರು ಐ ಐನೂರ ಆರುನೂರು ಥಿಯೇಟ್ರ್ಗಳಿಗೆ ಬಂದಿದೆ. ಯಾಕೆಂದರೆ ಈಗ ಫ್ಯಾಮಿಲಿ ಮೆಂಬರ್ಸು ಯಾರು ಥಿಯೇಟ್ರ್ಗಳಿಗೆ ಹೋಗೋದೇ ಇಲ್ಲ. ನಾಳೆ ಟಿ ವಿಯಲ್ಲಿ ಬಂದ್ಬಿಡುತ್ತೆ, ನೋಡ್ಬಿಡ್ಬೋದು ಅಂತ ಮೊದಲೇ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಅಕಸ್ಮಾತ್ ಏನೋ ಚೆನ್ನಾಗಿದ್ದು ಯಾರಾದರೂ ಹೋಗಿ ಇಲ್ಲ ನೋಡ್ಬೋದ್ರಿ ಅಂತ ಏನಾದರೂ ಅಂದರೆ ಅವ್ರಿಗೆ ಬಿಡುವಿದ್ದರೆ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತಾರೆ, ಇಲ್ಲ ಅಂತಂದರೆ ಟಿ ವಿಲಿ ಬರುತ್ತೆ ನೋಡ್ಬಿಡ್ಬೋದು ಅಂತ ಮೊದಲೇ ಪ್ರಿಪೇರ್ ಆಗಿಬಿಡ್ತಾರೆ. ಸೊ ಹಾಗಾಗಿ ನೀವು ಕಥೆ ಮಾಡೋದಕ್ಕಿಂತ ಮುಂಚೆನೇ ಅದು ಎಲ್ಲ ಯೋಚನೆಗಳನ್ನು ತಲೆಯಲ್ಲಿ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಪಾಪ.